ನಮಸ್ಕಾರ. ಪೊನ್ನಂಪೇಟೆ ತಾಲೂಕು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯ ಅಂಗವಾಗಿ ನಾವು ಒಂದು ಬೃಹತ್ ವಾಹನ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ನಾವಿವತ್ತು ಪತ್ರಿಕಾಗೋಷ್ಠಿಯನ್ನು ಕೂಡ ನೆರವೇರಿಸ್ತಾ ಇದ್ದೇವೆ. ಪುತ್ತಾಮನೆ ಅನಿಲ್ ಪ್ರಸಾದ್, ಹಿಂದೂ ಜಾಗರಣ ವೇದಿಕೆಯ ಪೊನ್ನಂಪೇಟೆ ತಾಲೂಕು ಸಹ ಸಂಯೋಜಕ್, ನನ್ನೊಂದಿಗೆ ಜಿಲ್ಲಾ ಸಹ ಸಂಯೋಜಕ್ ಮಲೆಮಡ ಶರತ್ ರವರಿದ್ದಾರೆ. ಹಾಗೆ ತಾಲೂಕು ಸಂಯೋಜಕರು ಸುಳ್ಳಿಮಡ ಸಂಪತ್ ರವರಿದ್ದಾರೆ. ಹಾಗೆ ಪೊನ್ನಂಪೇಟೆ ತಾಲೂಕು ಸಹ ಸಂಯೋಜಕ್ ಮುಲ್ಲೆಯಂಡ ಸುಖೇಶ್ ರವರಿದ್ದಾರೆ. ನಿಧಿ ಪ್ರಮುಖ ಪುತ್ತಾಮನೆ ಯತೀಶ್ ರವರಿದ್ದಾರೆ. ಹಾಗೆ ಕಾನೂನು ಬಾಹಿರ ಚಟುವಟಿಕೆ ಪ್ರಮುಖ ಸುಳ್ಳಿಮಡ ರಾಕೇಶ್ ರವರು ನಮ್ಮೊಂದಿಗಿದ್ದಾರೆ. ಹಾಗೆ ಇವತ್ತು ಮಾಧ್ಯಮ ಮಿತ್ರರು ತಾವು ಇದ್ದೀರಿ, ಎಲ್ರಿಗೂ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಬಯಸ್ತೇನೆ. ಪೊನ್ನಂಪೇಟೆ ತಾಲೂಕು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನದ ಪ್ರಯುಕ್ತ ಇವತ್ತು ಬೃಹತ್ ವಾಹನ ಜಾಥಾ ಕಾರ್ಯಕ್ರಮವನ್ನು ನಾವು ಇದೇ ಆಗಸ್ಟ್ ಹನ್ನೊಂದು ಸೋಮವಾರದಂದು ಬೆಳಿಗ್ಗೆ ಒಂಬತ್ತೂವರೆ ಗಂಟೆಗೆ ಸಂ ಸರಿಯಾಗಿ ಗೋಣಿಕೊಪ್ಪಲಿನ ಆರ್ ಎಂ ಸಿ ಮುಂಭಾಗದಿಂದ ಗೋಣಿಕೊಪ್ಪ ಬಸ್ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ, ಬೈಪಾಸ್ ಮಾರ್ಗವಾಗಿ ಪೊನ್ನಂಪೇಟೆ ಕೊಡವ ಸಮಾಜದವರೆಗೆ ನೆರವೇರಿಸುತ್ತಿದ್ದೇವೆ. ನಂತರ ಸುಮಾರು ಹನ್ನೊಂದು ಮೂವತ್ತು ಗಂಟೆಗೆ ಕಾರ್ಯಕ್ರಮ ಸಭಾ ಕಾರ್ಯಕ್ರಮವು ಆರಂಭಗೊಳ್ಳುತ್ತದೆ. ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಮೇಜರ್ ಬಿದ್ದಂಡ ಅಯ್ಯಪ್ಪ ನಂಜಪ್ಪ ಇವರು ಸ್ವರ್ಣ ಪದಕ ವಿಜೇತರು, ಇವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಹಾಗೆ ಕಾರ್ಯಕ್ರಮದ ದಿಕ್ಸೂಚಿ ಭಾಷಣಕಾರರಾಗಿ ಕುಮಾರಿ ಶ್ರೀಶಾ ಇವರು ಬಾಲವಾಗ್ಮಿ ಶುಂಠಿಕೊಪ್ಪದವರು, ಇವರು ದಿಕ್ಸೂಚಿ ಭಾಷಣವನ್ನು ನಡೆಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ ಹಾಗೂ ನಾಲ್ಕು ಚಕ್ರ ವಾಹನಗಳು ಸೇರಿ ಒಟ್ಟು ಒಂದು ಮುನ್ನೂರು ಮುನ್ನೂರು ವಾಹನಗಳು ಬರುವ ನಿರೀಕ್ಷೆ ಇದೆ. ಈ ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯ ಉದ್ದೇಶವನ್ನು ನಾವು ಅರ್ಥೈಸಿಕೊಳ್ಳುವಂಥದ್ದು, ಯಾತಕ್ಕಾಗಿ ಈ ಅಖಂಡ ಭಾರತ ಸಂಕಲ್ಪವನ್ನು ನಾವು ನಡೆಸ್ತೇವೆ ಅನ್ನುವಂಥದ್ದನ್ನು. ಸಾವಿರದ
ಪೊನ್ನಂಪೇಟೆ ತಾಲೂಕು ಅವರು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಬರುವ ವಾಹನಗಳು ಎಲ್ಲ ಡಾಕ್ಯುಮೆಂಟನ್ನು ಕಡ್ಡಾಯವಾಗಿ ಪಕ್ಕ ತರಬೇಕಾಗಿದೆ.
ದಾಖಲಾತಿ.
ದಾಖಲಾತಿ ಜೊತೆಗೆ ಹೆಲ್ಮೆಟ್, ದ್ವಿಚಕ್ರ ವಾಹನ ಇಬ್ಬರು ಇದ್ದರೆ ಇಬ್ಬರು ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಬೇಕಾಗುತ್ತದೆ. ಮತ್ತು ಯಾವುದೇ ಘೋಷಣೆ ಕೂಗದೆ, ರಸ್ತೆಯಲ್ಲಿ ಅಡ್ಡ ಬಿದ್ದಿ ಓಡಿಸದೆ, ರಸ್ ಒಂದು ಡಿಸಿಪ್ಲಿನ್ ಆಗಿ ಶಿಸ್ತುಬದ್ಧವಾಗಿ ಸಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಎಲ್ಲ ದೇಶಭಕ್ತರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ದಲ್ಲಿ ಒಂದು ಮಹಾ ದುರಂತವೇ ನಡೆದೋಗಿದೆ. ಅದೇನು ಅಂತ ಹೇಳಿದರೆ, ದೇಶದ ವಿಭಜನೆ. ಜಗತ್ತಿನ ಅಶಾಂತಿಗೆ ಕಾರಣವಾದ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ಹುಟ್ಟಿಗೆ ಕಾರಣವೇ ಈ ದೇಶದ ವಿಭಜನೆ. ಇದು ಕೇವಲ ಕೇವಲ ಭಾರತದ ಭಾರತವನ್ನು ಭಗ್ನಗೊಳಿಸಿದ ಘಟನೆ ಮಾತ್ರ ಅಲ್ಲ, ಸ್ವತಂತ್ರಕ್ಕಾಗಿ ಬಲಿದಾನ ಮಾಡಿದ ಲಕ್ಷ ಲಕ್ಷ ಹುತಾತ್ಮ ದೇಶಭಕ್ತರ ಒಂದು ಪ್ರಾಣತ್ಯಾಗಕ್ಕೆ ಎಸಗಿರ್ತಕ್ಕಂಥ ಮಹಾದ್ರೋಹ ಎಂದು ತಪ್ಪಾಗುವುದಿಲ್ಲ. ಇಂದಿನ ಯುವ ಪೀಳಿಗೆಗಳಿಗೆ ಈ ವಿಚಾರವಾಗಿ ಅರಿವು ಮೂಡಿಸುವ ಉದ್ದೇಶದಲ್ಲಿ, ಅವರ ಮನಸ್ಸಿನಲ್ಲಿ ದೇಶದ ಬಗ್ಗೆ ಅಭಿಮಾನವನ್ನು, ದೇಶಭಕ್ತಿಯನ್ನು ಹೆಚ್ಚಿಸುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಭಾರತವನ್ನು ಭಾರತವಾಗಿಯೇ ಉಳಿಸಿಕೊಳ್ಬೇಕಾದ್ರೆ, ಮುಂದಿನ ತಲೆಮಾರು ಈ ನೆಲ ಈ ನೆಲದಲ್ಲಿ ನೆಮ್ಮದಿಯ ಒಂದು ಜೀವನವನ್ನು ಸಾಗಿಸಬೇಕು ಅಂತಾದರೆ ಮತ್ತೆ ಈ ದೇಶ ಅಖಂಡತೆಯನ್ನು ಕಾಣಬೇಕಾಗಿದೆ. ಅಷ್ಟೇ ಅಲ್ಲ, ಈ ಹುತಾತ್ಮ ದೇಶಭಕ್ತರು ತಮ್ಮ ಪ್ರಾಣತ್ಯಾಗವನ್ನು ಮಾಡಿದ ಮಾಡಿದ್ದಕ್ಕೆ ಒಂದು ಸೂಕ್ತ ನ್ಯಾಯ ದೊರಕಬೇಕು ಅಂತಾದರೂ ಈ ಅಖಂಡ ಭಾರತ ಆಗಲೇಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಸಂಕಲ್ಪ. ಕಾರ್ಯಕ್ರಮಕ್ಕೆ ಪೊನ್ನಂಪೇಟೆ ತಾಲೂಕು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಎಲ್ಲ ಜವಾಬ್ದಾರಿಯುತ ನಾಗರಿಕರಿಗೆ, ಯುವ ಪೀಳಿಗೆಗಳಿಗೆ ಹಾಗೂ ಸರ್ವ ದೇಶಾಭಿಮಾನಿಗಳಿಗೆ ಸ್ವಾಗತವನ್ನು ಕೋರ್ತಾ, ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ಒಂದು ಯಶಸ್ಸಿಗೆ ಪಾತ್ರರಾಗಬೇಕು ಅಂತ ಹೇಳಿ ಮಾಧ್ಯಮದ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.